ನೀವು ಅಂಬೇಡ್ಕರ್ ಅಲ್ಲ, ನಿಮ್ಮ ಅಂಬೇಡ್ಕರ್ ನಮ್ಮ ಅಂಬೇಡ್ಕರ್ ಕಾಲ್ ಧೂಳಿಗೆ ಸಮಾನ ನೀವು. ಕೂಡಲೇ ನೀವು ರಾಜೀನಾಮೆ ಕೊಡಬೇಕು, ತಪ್ಪಾಯ್ತು ಅಂತೇಳಿ ಕೇಳ್ಕೊಬೇಕು. ನೀವು ಅಂಬೇಡ್ಕರ್ ಅಲ್ಲ, ನೀವು ಮರಿ ಗಾಂಧಿ. ಏನ್ ಹೇಳಿ? ನೆಹರು ಕುಟುಂಬಕ್ಕೆ ಸೇರಿದಂಥವ್ರು ನೀವು, ಅಂಬೇಡ್ಕರ್ ಕುಟುಂಬಕ್ಕೆ ಸೇರ್ತಕ್ಕಂಥವ್ರು ನಾವೆಲ್ಲ. ಈ ದೇಶದ ಸಂವಿಧಾನಕ್ಕೆ ಯಾರು ಗೌರವ ಕೊಡ್ತಾರೋ, ಈ ದೇಶದ ಸಂವಿಧಾನನ ಯಾರು ರಕ್ಷಣೆ ಮಾಡ್ತಾರೋ, ಅಂಬೇಡ್ಕರ್ ಬಗ್ಗೆ ಯಾರಿಗೆ ಅವರ ಆಶಯ ಏನಿತ್ತು ಅದನ್ನ ಈಡೇರಿಸಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೋ, ಈ ದೇಶದಲ್ಲಿರ್ತಕ್ಕಂಥ ದೇಶದ ಪರವಾಗಿರ್ತಕ್ಕಂಥ ಪ್ರಜೆಗಳು ಅಂಬೇಡ್ಕರ್ ಅನುಯಾಯಿಗಳು. ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಇಲ್ಲಿ ಸಮಾಜ ಕಲ್ಯಾಣ ಸಚಿವರು ಏನೋ ಬಿಸ್ಕೆಟ್ಗಳು ಹಾಕ್ತಾರೆ ಅಂತ ಹೇಳಿ ಊರೂರು ರಥಗಳೆತ್ಕೊಂಡು ಓಡಾಡ್ಬಿಟ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕಾಂಗ್ರೆಸ್ ಅವ್ರು ಮಾಡಿರ್ತಕ್ಕಂಥ ಅವಮಾನನ ಮರೆಯಕ್ಕಾಗುತ್ತಾ? ಆ ಹಿಸ್ಟ್ರಿನ ಏನಾದ್ರು ಚೇಂಜ್ ಮಾಡೋಕ್ಕಾಗುತ್ತಾ ನಿಮ್ಮ ಕೈನಲ್ಲಿ? ಅದಕ್ಕೋಸ್ಕರ ದಯವಿಟ್ಟು ಈ ಕಾಂಗ್ರೆಸ್ನಲ್ಲಿ ಇವತ್ತೇನು ನಕಲಿ ಅಂಬೇಡ್ಕರ್ ಅನುಯಾಯಿಗಳು ಅಂತ ಹೇಳ್ಬಿಟ್ಟು ಏನು ಹೇಳ್ತಾ ಇದ್ದೀರಿ ನೀವು, ನಾವು ಅಂಬೇಡ್ಕರ್ ಅನುಯಾಯಿಗಳು ಅನುಯಾಯಿಗಳು ಅಂತ ಹೇಳ್ಬಿಟ್ಟು ಹೇಳಿ ನೀವೆಲ್ಲ ಅಂಬೇಡ್ಕರ್ ಅವ್ರಿಗೆ ಕ್ಷಮೆಯಾಚನೆ ಮಾಡಬೇಕು. ನಾವೂನು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಅಂಬೇಡ್ಕರ್ ಅನುಯಾಯಿಗಳು. ಅಂಬೇಡ್ಕರ್ ನಮ್ಮ ಮನೆ ದೇವರಿದ್ದಂಗೆ. ಸಂವಿಧಾನನ ನಾವು ಗ್ರಂಥ ಅನ್ನೋ ರೀತಿಯಲ್ಲಿ ಯಾವ ರೀತಿ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಗೌರವ ಕೊಡ್ತಾರೋ ಅದೇ ರೀತಿಯಲ್ಲಿ ನಾವು ಕೊಡ್ತಾ ಇರ್ತಕ್ಕಂಥವ್ರು. ನಾವು ನಮ್ಮ ನರೇಂದ್ರ ಮೋದಿಜಿಯವರಲ್ಲಿ ನಾವು ಒತ್ತಾಯ ಮಾಡ್ತೀನಿ. ನಮ್ಮ ಯಡಿಯೂರಪ್ಪ ಅವರು ಇರ್ಬೋದು, ಸಂತೋಷ್ ಅವರು ಇರ್ಬೋದು, ವಿಜೇಂದ್ರ ಅಣ್ಣವ್ರು ಇರ್ಬೋದು, ನಮ್ಮ ಅಶೋಕ್ ಅಣ್ಣವ್ರು ಇರ್ಬೋದು, ಅಮಿತ್ ಶಾಜಿಯವರು ಇರ್ಬೋದು, ನಡ್ಡಾಜಿಯವರು ಇರ್ಬೋದು, ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳಿಗೆ, ನಮ್ಮ NDA ಮುಖಂಡರುಗಳಿಗೆ ನಾನು ಒತ್ತಾಯ ಮಾಡ್ತೀನಿ. ಇವರು ಯಾರು ರಾಜ್ಘಾಟಲ್ಲಿ ಅಂಬೇಡ್ಕರ್ಗೆ ದಫನ್ ಮಾಡೋದಕ್ಕೆ, ಅಂತಿಮ ಸಂಸ್ಕಾರ ಮಾಡೋದಕ್ಕೆ ಇವರು ಜಾಗ ಕೊಟ್ಟಿಲ್ಲೋ, ಆ ಜಾಗದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಯಾವ ರೀತಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಪುತ್ಥಳಿಯನ್ನ ನೀವು ನಿರ್ಮಾಣ ಮಾಡಿದ್ದೀರಿ, ಅದೇ ರೀತಿಯಲ್ಲಿ ಅದಕ್ಕಿಂತ ದೊಡ್ಡದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಪುತ್ಥಳಿಯನ್ನ ರಾಜ್ಘಾಟಲ್ಲೇ ಒಂದು 10 ಎಕರೆ ಜಾಗ ಕೊಟ್ಟು ಅಲ್ಲಿ ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀನಿ ನಮ್ಮ ಪಕ್ಷದ ಮುಖಂಡರುಗಳನ್ನ, ನಮ್ಮ ನರೇಂದ್ರ ಮೋದಿಜಿಯವ್ರನ್ನ, ನಡ್ಡಾ ಅವ್ರನ್ನ, ಅಮಿತ್ ಶಾಜಿ ಅವ್ರನ್ನ. ಅದಕ್ಕೋಸ್ಕರ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಡೆಲ್ಲಿಯಲ್ಲಿ ನೀವು ಪ್ರತಿಷ್ಠಾಪನೆ ಮಾಡಿದ್ದೆ ಆದ್ರೆ, ಯಾರ್ಯಾರು ಅಂಬೇಡ್ಕರ್ಗೆ ಅವಮಾನ ಮಾಡಿರ್ತಕ್ಕಂಥ ನೆಹರು ಅವರ ಹೆಸರು, ಗಾಂಧಿ, ಇಂದಿರಾ ಗಾಂಧಿ ಅವರ ಹೆಸರು, ಇವರೆಲ್ಲರ ಹೆಸರುಗಳನ್ನು ಅಲ್ಲಿಗೆ ಹೋಗುತ್ತೆ. ಅಲ್ಲಿಗೆ ಹಿಂದೆ ಅದನ್ನೇ ಇಟ್ಕೊಂಡು ಇವರು ಅಲ್ಲಿ ಅಂತಿಮ ಸಂಸ್ಕಾರ ಮಾಡೋದಕ್ಕೆ ಜಾಗ ಕೊಟ್ಟಿಲ್ಲ. ನರೇಂದ್ರ ಮೋದಿಜಿಯವರ ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ, NDA ಸರ್ಕಾರ ಯಾವ ರೀತಿ ಅಂಬೇಡ್ಕರ್ ಗೌರವ ಕೊಟ್ಟಿದೆ ಅಂತ ನಮ್ಗೊತ್ತು. ನಿಮ್ಮ ಯೋಗ್ಯತೆಗೆ ನಮ್ಮ ಕರ್ನಾಟಕದಲ್ಲಿ BJP ಸರ್ಕಾರ ಇದ್ದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದೋಗಿರ್ತಕ್ಕಂಥ ಜಾಗಗಳು ಎಲ್ಲೆಲ್ಲಿತ್ತು ಅದನ್ನೆಲ್ಲ ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ಬೊಮ್ಮಾಯಿರ ಹತ್ರ, ಯಡಿಯೂರಪ್ಪರ ಹತ್ರ ನಾವು ಅವ್ರಿಗೆ ಒತ್ತಡ ಮಾಡಿ, ದಯವಿಟ್ಟು ನೀವು ಅಲ್ಲಿ ಅದನ್ನ ಡೆವಲಪ್ಮೆಂಟ್ ಮಾಡಕ್ಕೆ ಹಣ ಬಿಡುಗಡೆ ಮಾಡಿ ಅಂತ ಹೇಳಿದಾಗ 25 ಕೋಟಿ ಹಣ ಬಿಡುಗಡೆ ಮಾಡಿದ್ರು. ನಮ್ಮ ಕೋಲಾರ ಜಿಲ್ಲೆ KGFಗೂ ಬಂದಾಗಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಅಲ್ಲಿಗೂ 2 ಕೋಟಿ ಹಣ ಬಿಡುಗಡೆ ಮಾಡಿದ್ರು. ಅದನ್ನ ನೀವು ಸ್ಟಾಪ್ ಮಾಡಿದ್ರಲ್ಲ, ನಾಚಿಕೆ ಆಗಲ್ವಾ ಸಿದ್ದರಾಮಯ್ಯನವರೇ? ಮರಿ ಖರ್ಗೆ ಅವರಿಗೆ, ಖರ್ಗೆ ಅವರೇ, ನಿಮ್ಗೆ ಇವತ್ತು ನೀವೇನೇನೋ ಮಾತಾಡ್ತೀರಿ ಇಲ್ಲಿ, ನಾವು ಬಂದ್ ಮಾಡ್ತೀರಿ ಅಂತೇಳಿ. ಫಸ್ಟ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಕರ್ನಾಟಕ 10 ಸ್ಥಳಗಳಿಗೆ ಬಂದೋಗಿದ್ದಾರೆ, ಅದನ್ನ ಡೆವಲಪ್ಮೆಂಟ್ ಮಾಡೋಂಥ ರೀತಿಯಲ್ಲಿ ಮಾಡಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪುತ್ಥಳಿಯನ್ನ ಡೆಲ್ಲಿಯಲ್ಲಿ ನಾವು ಸರ್ದಾರ್ ವಲ್ಲಭಾಯಿ ಪಟೇಲ್ ಪುತ್ಥಳಿ ಯಾವ ತರ ಇತ್ತು ಅದೇ ತರ ಮಾಡೋದಕ್ಕೆ ನಾವು ಈ ದೇಶದಲ್ಲಿರ್ತಕ್ಕಂಥವ್ರು ಎಲ್ಲರನ್ನೂ ನಮ್ಮ ನಮ್ಮ ಮನೆಯಲ್ಲಿರ್ತಕ್ಕಂಥ ಕಬ್ಬಣಗಳನ್ನ ನಾವು ಕೊಡೋದಕ್ಕೆ ನಾವು ರೆಡಿಯಾಗಿದ್ದೀವಿ. ಸಂವಿಧಾನ ಗೌರವ ಕೊಡಂಥವ್ರು ಎಲ್ಲರೂ ಅದೇ ರೀತಿಯಲ್ಲಿ ಒಂದು ಅಭಿಯಾನವನ್ನು ಮಾಡಿ ನಡ್ಡಾಜಿ ಅವ್ರಿಗೆ ನಾವು ಒತ್ತಾಯ ಮಾಡ್ತೀರಿ, ವಿಜೇಂದ್ರಣ್ಣವ್ರಿಗೆ ಒತ್ತಾಯ ಮಾಡ್ತೀರಿ. ನಾವೆಲ್ಲ ಶೇಖರಣೆ ಮಾಡಿ ಇಡೀ ದೇಶದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅನುಯಾಯಿಗಳು, ಅಂಬೇಡ್ಕರ್ ಶಿಷ್ಯರು ಎಲ್ಲರೂ ಯಾರ್ಯಾರಿದ್ದಾರೆ ಎಲ್ಲರೂ ಜೊತೆಯಲ್ಲಿ ಸೇರ್ಕೊಂಡು ದಯವಿಟ್ಟು ಇದನ್ನ ಮಾಡಿ ದಲಿತ ಸಂಘಟನೆಗಳವರೆಲ್ಲ. ಅದನ್ನ ಬಿಟ್ಟು ಇವತ್ತು ಕಾಂಗ್ರೆಸ್ ಅವ್ರು ಹೇಳಿದ್ದಾರೆ ಏನೋ ಸ್ವಲ್ಪ ಖರ್ಚಿಗೆ ಕಾಸು ಕೊಡ್ತಾರೆ ಅಂತೇಳಿ, ಸತ್ಯ ಏನಂತ ನಿಮ್ಗೆ ಗೊತ್ತಿದ್ರೇನು ನಾವು ಬಂದ್ ಮಾಡ್ತೀರಿ, ನಾವು ಅದ್ ಮಾಡ್ತೀರಿ ಇದ್ ಮಾಡ್ತೀರಿ ಅಂತ ಹೇಳ್ತೀರಲ್ಲ, ಅದು ನನಗಂತೂ ನನ್ನ ಮನ್ಸಿಗೆ ತುಂಬಾ ನೋವಾಗಿದೆ. ಅದಕ್ಕೋಸ್ಕರ ಈ ಕಾಂಗ್ರೆಸ್ ಅವರು ಕೂಡಲೇ ರಾಹುಲ್ ಗಾಂಧಿ ರಾಯಮ್ಮ ಅಂಬೇಡ್ಕರ್ ಅಂತ ಹೇಳ್ಬಿಟ್ಟು ಯಾರ್ಯಾರು ಇಟ್ಕೊಂಡಿದ್ರ ಪತ್ರವನ್ನ, ಅಂಬೇಡ್ಕರ್ ಭಾವಚಿತ್ರವನ್ನ, ನೀವೆಲ್ಲ ಅಂಬೇಡ್ಕರ್ಗಳೆಲ್ಲ, ಅಂಬೇಡ್ಕರ್ ಅವಮಾನ ಮಾಡಿರ್ತಕ್ಕಂಥವ್ರು ನೀವು ಕೂಡಲೇ ಕ್ಷಮಾಯಾಚನೆ ಮಾಡ್ಬೇಕು ಅಂಬೇಡ್ಕರ್ ಅಂತ ರೀತಿಯಲ್ಲಿ ಒತ್ತಾಯ ಮಾಡ್ತಾ ನನ್ನ ಈ ಪತ್ರಿಕಾಗೋಷ್ಠಿಯನ್ನ.